Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡ್ತೀನಿ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಜೈ ಆಂಜನೇಯ ಅಂತ ಒಂದು ಕಮೆಂಟ್ ಮಾಡಿ. ಓಕೆ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಧನುರಾಶಿ ಬಗ್ಗೆ. ಬನ್ನಿ.
ಧನಸ್ಸು ರಾಶಿಯವರ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ. ಈ ಮಾಸದಲ್ಲಿ ನಿಮ್ಮ ಜೀವನದಲ್ಲಿ ಆಗುವಂತಹ ಬದಲಾವಣೆಗಳೇನು, ಯಾವ ಯಾವ ರೀತಿಯಾಗಿರತಕ್ಕಂತಹ ಕ್ರಮಗಳನ್ನು ನೀವು ತಗೊಂಡ್ರೆ ನಿಮಗೆ ಶುಭವಾಗುತ್ತೆ ಅಂತ ಹೇಳಿ ಪರಿಪೂರ್ಣವಾಗಿ ಈ ಒಂದು ಮಾಸದ ಕುರಿತಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇ ಸಾರಿ ನಮ್ಮ ಚಾನಲ್ಗೆ ಬಂದಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಹಾಗೆ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದು ಧನಸ್ಸು ರಾಶಿಯವರ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ. ಧನಸ್ಸು ರಾಶಿಯವರನ್ನು ಒಂದೇ ಕಡೆ ಕಟ್ಟಿ ಹಾಕೋದು ತುಂಬ ಕಷ್ಟ. ಯಾಕಂದರೆ ಅವರು ಸದಾ ಓಡಾಡಿಕೊಂಡಿರಬೇಕು, ಕಾಲಿಗೆ ಚಕ್ರ ಕಟ್ಟಿಕೊಂಡು ದಿನಪೂರ್ತಿ ಬ್ಯುಸಿ ಇರಬೇಕು ಅಂತಕ್ಕಂಥ ಮನಸ್ಥಿತಿಯನ್ನು ಹೊಂದಿರತಕ್ಕಂಥವರು ಈ ಧನಸ್ಸು ರಾಶಿಯವರು. ಯಾವುದೇ ಕಾರಣಕ್ಕೂ ಟೈಮ್ ವೇಸ್ಟ್ ಮಾಡೋದನ್ನು ಖಂಡಿತವಾಗ್ಲೂ ಇಷ್ಟಪಡೋದಿಲ್ಲ. ಪ್ರತಿನಿತ್ಯ ದುಡಿಮೆ ಆಗಬೇಕು, ಪ್ರತಿನಿತ್ಯ ಕೆಲಸ ಆಗಬೇಕು, ಅಂದುಕೊಂಡಿರುವ ಕೆಲಸಗಳಾದರೂ ಆಗಬೇಕು ಅಂತ ಹೇಳಿ ಧನಸ್ಸು ರಾಶಿಯವರು ಪರಿಪೂರ್ಣವಾಗಿ ಎಷ್ಟಾಗುತ್ತೋ ಅಷ್ಟು ಶ್ರಮವನ್ನು ವಹಿಸಿಕೊಂಡು ಕೆಲಸವನ್ನು ಮಾಡಿಕೊಳ್ತಾ ಇರ್ತಾರೆ. ಈ ಧನಸ್ಸು ರಾಶಿಯವರಿಗೆ ಈ ಒಂದು ಆಗಸ್ಟ್ ಮಾಸದಲ್ಲಿ ಒಂದಷ್ಟು ಆರೋಗ್ಯ ಸಮಸ್ಯೆಗಳು ಬಂದು ದಿನನಿತ್ಯದ ಕೆಲಸ ಕಾರ್ಯಗಳ ಏನಿರುತ್ತಲ್ಲ, ಇದಕ್ಕೆ ಒಂದಷ್ಟು ಸಮಸ್ಯೆಗಳು ಕೂಡ ನಿರ್ಮಾಣ ಆಗಬಹುದು. ಧನಸ್ಸು ರಾಶಿಯ ಅಧಿಪತಿ ಬೃಹಸ್ಪತಿ ಗುರು. ಹಾಗಾಗಿ ಪ್ರತಿಯೊಂದು ವಿಚಾರವನ್ನು ಕೂಡ ಕಲಿತಾ ಇರಬೇಕು. ಚಿಕ್ಕ ವಯಸ್ಸಿಂದನೂ ಅಷ್ಟೇ ಬಹಳ ಪ್ರಶ್ನೆ ಮಾಡ್ತಕ್ಕಂಥ ಸ್ವಭಾವ, ಎಲ್ಲವನ್ನು ಡಿಟೆಕ್ಟಿವ್ ಮೈಂಡ್ಸೆಟ್ಟಿಂದ ಹೇಳ್ತೇವೆ. ಆ ರೀತಿ ಎಲ್ಲವನ್ನ ಕೂಡ ಕಂಡು ಹಿಡಿಬೇಕು, ಅದು ಹೇಗೆ, ಇದು ಯಾಕೆ ಅಂತ ಹೇಳಿ ತಿಳ್ಕೊಳ್ತಕ್ಕಂಥ ಮನೋಭಾವ ಧನಸ್ಸು ರಾಶಿಯಲ್ಲಿ ಹೆಚ್ಚಾಗಿರುತ್ತೆ. ಯಾಕಂದರೆ ಗುರುವಿನ ಅನುಗ್ರಹ ಇರೋದ್ರಿಂದ ಒಂದಷ್ಟು ಜ್ಞಾನವನ್ನು ಪಡೆದುಕೊಳ್ತಾ ಇರಬೇಕು, ಹೊಸ ಹೊಸ ವಿಚಾರಗಳನ್ನು ಕಲಿತಾ ಇರಬೇಕು, ಹೊಸ ಹೊಸ ರೀತಿಯಾಗಿರ್ತಕ್ಕಂಥ ವಹಿವಾಟುಗಳನ್ನು ಮಾಡಬೇಕು ಅಂತಕ್ಕಂಥ ಮನಸ್ಥಿತಿ ಹೆಚ್ಚಾಗಿ ಈ ಒಂದು ಧನಸ್ಸು ರಾಶಿಯಲ್ಲಿ ಇರುತ್ತೆ. ಈ ಒಂದು ಧನಸ್ಸು ರಾಶಿಗೆ ಪೂರಕವಾಗಿ ಒಂದಷ್ಟು ಜ್ಞಾನ ಸಂಪಾದನೆ ಈ ಒಂದು ಮಾಸದಲ್ಲಿ ಖಂಡಿತವಾಗಲೂ ಕೂಡ ಧನಸ್ಸು ರಾಶಿಯವರಿಗೆ ಆಗಲಿಕ್ಕಿದೆ. ಧನಸ್ಸು ರಾಶಿಯವರು ಬಹಳ ತಮಾಷೆಯಾಗಿ ಮಾತಾಡ್ತಕ್ಕಂಥ ವ್ಯಕ್ತಿಗಳಾಗಿರುತ್ತಾರೆ. ಚಿಕ್ಕ ಮಕ್ಕಳಂತೆ ಸದಾ ನಗಲು, ಸದಾ ಖುಷಿ ಖುಷಿಯಾಗಿರ್ತಕ್ಕಂಥ ಮನಸ್ಥಿತಿ ಖಂಡಿತವಾಗಲೂ ಕೂಡ ಧನಸ್ಸು ರಾಶಿಯಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು ಇರುತ್ತೆ. ಆವಿಷ್ಕಾರಿಕವಾಗಿ ತಂತ್ರಜ್ಞಾನವನ್ನು ಕಲಿಬೇಕು. ಈ ಒಂದು ವಿಷಯ ವಿಶೇಷವಾಗಿರ್ತಕ್ಕಂಥದ್ದು, ಯಾರಿಗೂ ಗೊತ್ತಿಲ್ಲದೆ ಇರುವಂಥ ವಿಚಾರಗಳನ್ನು ಕೂಡ ಕಲಿಬೇಕು ಅಂತಕ್ಕಂಥ ಮನಸ್ಥಿತಿ ಹೆಚ್ಚಾಗಿ ಒಂದು ಧನಸ್ಸು ರಾಶಿಯಲ್ಲಿ ಇರುತ್ತೆ. ಹಾಗೆ ಯಾವುದೇ ಕಾರಣಕ್ಕೂ ಈ ಮಕ್ಕಳ ಒಂದು ನಗುವನ್ನು ನೋಡಿ ಅಥವಾ ಮಕ್ಕಳ ಥರ ಆಡ್ತಾ ಇರೋದನ್ನು ನೋಡಿ ಅವರಿಗೆ ಜವಾಬ್ದಾರಿ ಇಲ್ಲ ಅಂತ ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಧನಸ್ಸು ರಾಶಿಯವರು ಮರೆಯೋದಿಲ್ಲ.
ಹಾಗಾಗಿ ಹೊಸ ಜವಾಬ್ದಾರಿಗಳು ಕೂಡ ಈ ಒಂದು ಮಾಸದಲ್ಲಿ ಧನಸ್ಸು ರಾಶಿಯವರ ಮೇಲೆ ಬೀಳ್ತಕ್ಕಂಥ ಸಂಭವಗಳಿರುತ್ತೆ. ಸತ್ಯವನ್ನು ಬಹಳಷ್ಟು ಪ್ರೀತಿಸ್ತಾ ಇರ್ತಾರೆ. ಇವರ ಬಳಿ ಯಾರಾದರೂ ಸುಳ್ಳನ್ನು ಹೇಳ್ತಾ ಇದ್ದಾರೆ ಅಂದರೆ ಖಂಡಿತವಾಗಲೂ ಕೂಡ ಒಂದು ಸ್ವಲ್ಪನೂ ಇಷ್ಟಪಡೋದಿಲ್ಲ ಈ ಧನಸ್ಸು ರಾಶಿಯವರು. ಆದರೂ ಕೂಡ ಸುಳ್ಳನ್ನು ಪೂರ್ತಿಯಾಗಿ ಕೇಳಿಸಿಕೊಂಡು ಹೌದಾ ಅಂತ ಹೇಳಿ ಸುಮ್ಮನಾಗ್ತಾರೆ. ಅನಂತರದಲ್ಲಿ ಅವರ ಬೆನ್ನ ಹಿಂದೆ ಏನು ಮಾಡಬೇಕು ಆ ಕೆಲಸ ಕಾರ್ಯಗಳನ್ನು ನೀಟಾಗಿ ಮಾಡಿ ಮುಗಿಸತಕ್ಕಂತಹ ಸಂಭವಗಳು ಕೂಡ ಈ ಒಂದು ಧನಸ್ಸು ರಾಶಿಯವರ ಜೀವನದಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದಿದೆ. ಈ ಧನಸ್ಸು ರಾಶಿಯವರಿಗೆ ಕೆಲವೊಬ್ಬರಿಗೆ ಬಹಳಷ್ಟು ಜನ ಸ್ನೇಹಿತರು ಇರ್ತಾರೆ, ಇನ್ನು ಕೆಲವರಿಗೆ ತುಂಬ ಕಮ್ಮಿ ಸ್ನೇಹಿತರು ಇರ್ತಾರೆ. ಅದೇ ಥರ ಕೆಲವರು ತುಂಬ ಜಾಸ್ತಿ ಮಾತನಾಡ್ತಾರೆ, ಇನ್ನು ಕೆಲವರು ಮಾತು ತುಂಬ ಕಮ್ಮಿ ಮಾತಾಡ್ತಕ್ಕಂಥ ಸಂಭವಗಳು ಈ ಒಂದು ಧನಸ್ಸು ರಾಶಿಯಲ್ಲಿ ಇರ್ತಕ್ಕಂಥದ್ದು. ಹಾಗೆ ಈ ಒಂದು ಮಾಸದಲ್ಲಿ ಬಾಯಿ ತಪ್ಪು ಹೇಳಿದ ಮಾತಿಗೆ ಅಥವಾ ಒಂದು ಉದ್ವೇಗದಲ್ಲಿ ಹೇಳಿದ ಮಾತಿಗೆ ಬೆಲೆಯನ್ನು ಕಟ್ತಕ್ಕಂಥ ಪರಿಸ್ಥಿತಿ ಕೂಡ ಈ ಒಂದು ಮಾಸದಲ್ಲಿ ಈ ಒಂದು ಧನಸ್ಸು ರಾಶಿಯವರ ಜೀವನದಲ್ಲಿ ನಿರ್ಮಾಣ ಆಗ್ತಕ್ಕಂಥ ಸಂಭವಗಳು ಇರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ನೀವು ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಳಿ ಅಂತೇನೆ ಮಾತಾಡಬೇಕಾದರೆ ಎಚ್ಚರಿಕೆಯಿಂದ ಮಾತನಾಡಿ. ಪದಗಳನ್ನು ಬಳಸುವಾಗ ಬಹಳ ವಿಶೇಷವಾಗಿ ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥದ್ದು ಧನಸ್ಸು ರಾಶಿಯವರು. ಈ ಮಾಸದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗಿರುವಂಥ ವಿಚಾರ ಹಿಂದಿನ ಸಂಚಿಕೆಗಳಲ್ಲಿ ನಾವು ಮಾತನಾಡಿರುವ ಹಾಗೆ ಈ ಒಂದು ಧನಸ್ಸು ರಾಶಿಯವರು ಬಿಸ್ನೆಸ್ ಮಾಡೋದಕ್ಕೆ ಹೇಳಿ ಮಾಡಿಸಿರುವಂಥ ರಾಶಿ ಧನಸ್ಸು ರಾಶಿಯವರು. ಈ ಒಂದು ಮಾಸದಲ್ಲಿ ಏನಾದರೂ ಒಂದಷ್ಟು ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಬೇಕು ಅಂದರೆ ನೀವು ಖಂಡಿತವಾಗಲೂ ಕೂಡ ಗುರುವಿನ ಆರಾಧನೆಯನ್ನು ಮಾಡಿ ಅಥವಾ ಯಾವುದಾದರೂ ಗುರುವಿನ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಅನಂತರದಲ್ಲಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬಹುದು. ಈ ಮಾಸದಲ್ಲಿ ಆಗ ಒಂದಷ್ಟು ಲಾಭಗಳಿರುತ್ತೆ. ಧನಸ್ಸು ರಾಶಿಯವರು ಹೆಚ್ಚಾಗಿ ಶಿಕ್ಷಕರು ಅಥವಾ ಟೀಚಿಂಗ್ ಪ್ರೊಫೆಷನ್ ತಗೊಂಡಿರ್ತಾರೆ. ಈ ಒಂದು ಧನಸ್ಸು ರಾಶಿಯವರು ಅಥವಾ ಕಲಿಸೋದನ್ನ ಒಂದು ವಿಚಾರವನ್ನು ಕಲಿಸಿಕೊಡತಕ್ಕಂಥ ಮನಸ್ಥಿತಿ ಹೆಚ್ಚಾಗಿರುತ್ತೆ ಧನಸ್ಸು ರಾಶಿಯವರಿಗೆ. ಹಾಗಾಗಿ ಈ ಮಾಸದಲ್ಲಿ ನೀವೇನಾದರೂ ಟೀಚಿಂಗ್ ಪ್ರೊಫೆಷನ್ ಅಲ್ಲಿ ಇದ್ದು ಏನಾದರೂ ಕಲಿಸಿಕೊಡ್ತಾ ಇದ್ದೀರಿ, ಈ ಫೀಲ್ಡಲ್ಲಿ ಸ್ವಲ್ಪ ಮಧ್ಯಮ ಫಲ ಅಂತಕ್ಕಂಥದ್ದು ನಿಮಗೆ ಇರುತ್ತೆ. ಕಲಿಸತಕ್ಕಂಥದ್ರಿಂದ ಒಂದಷ್ಟು ಮಾನಸಿಕವಾಗಿ ನಿಮಗೆ ನೆಮ್ಮದಿ ಅಂತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ. ಆದರೆ ಒಂದಷ್ಟು ಒತ್ತಡಗಳಿಂದಾಗಿ ಸ್ವಲ್ಪ ಮಾನಸಿಕವಾಗಿ ಒತ್ತಡ ಇರೋದ್ರಿಂದ ಸ್ವಲ್ಪ ನಿಮಗೆ ಅಲ್ಲಿ ಈ ಕಡೆ ಮನಸ್ಸು ಹೋಗತಕ್ಕಂಥ ಸಂಭವಗಳು ಇರುತ್ತೆ. ಹಾಗೆ ಇದನ್ನು ಧ್ಯಾನವನ್ನು ಮಾಡೋದರ ಮುಖಾಂತರದಲ್ಲಿ ಇದನ್ನು ನೀವು ತಡೆಗಟ್ಟಬಹುದು ಹಾಗೂ ಶುಭದಾಯಕ ಫಲಗಳನ್ನು ಕೂಡ ಪಡೆಯಬಹುದು. ಆತುರ ಸ್ವಭಾವದವರು ಧನಸ್ಸು ರಾಶಿಯವರು. ಹಾಗಾಗಿ ಆತುರದಿಂದ ತೆಗೆದುಕೊಳ್ಳತಕ್ಕಂಥ ನಿರ್ಧಾರದಿಂದ ಸ್ವಲ್ಪ ಹಾನಿ ಅಂತಕ್ಕಂಥದ್ದು ಕೂಡ ನಿಮಗೆ ಕ್ರಿಯೇಟ್ ಆಗಬಹುದು. ಹಾಗಾಗಿ ಒಂದಷ್ಟು ಅಂದರೆ ನೋಡಿಕೊಂಡು ಯೋಚನೆ ಮಾಡಿ ಈ ಒಂದು ಸ್ವಭಾವವನ್ನು ನೀವು ಸ್ವಲ್ಪ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರಿಂದ ಖಂಡಿತವಾಗಲೂ ಕೂಡ ಲಾಭ ಆಗುತ್ತೆ ಈ ಮಾಸದಲ್ಲಿ.
ಖಂಡಿತವಾಗಲೂ ಅಭಿವೃದ್ಧಿಯನ್ನು ಹೊಂದುತ್ತೀರಿ ಅಂತ ಶುಭ ವಾರ್ತೆಗಳನ್ನು ಕೇಳೋದಕ್ಕೆ ನಿಮಗೆ ಸಾಧ್ಯ ಆಗಬಹುದು. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಆಸಕ್ತಿ ಹೆಚ್ಚಾಗಬಹುದು. ಯಾರು ಧನಸ್ಸು ರಾಶಿಯವರು ಓದದೇ ಇಲ್ಲ ಅಂತ ಕೂತಿದ್ರಲ್ಲ, ಅಂಥವರಿಗೂ ಕೂಡ ಈ ಓದುವಂತಹ ಮನಸ್ಥಿತಿಗಳು ಈ ಮಾಸದಲ್ಲಿ ನಿರ್ಮಾಣ ಆಗಬಹುದು. ಪ್ರೇಮಿಗಳಿಗೆ ವಾತಾವರಣ ಉತ್ತಮವಾಗಿರುವುದಿಲ್ಲ. ಸ್ವಲ್ಪ ಒಂದಷ್ಟು ಒಡೆದಾಟ ಜಗಳಗಳು ಖಂಡಿತವಾಗಲೂ ಕೂಡ ಈ ಮಾಸದಲ್ಲಿ ನಿರ್ಮಾಣ ಆಗ್ತಕ್ಕಂಥ ಸಂಭವ ಇರುತ್ತೆ. ಹಾಗೆ ಹೆಂಡತಿಯ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ಯಾಕಂದರೆ ನೀವು ಗಮನ ಕೊಟ್ಟು ಅವರ ಮಾತ್ರೆ ತೆಗಿತಾ ಇಲ್ಲ, ಮತ್ತು ಮಾತ್ರೆಗಳನ್ನು ಅವರಿಗೆ ತೆಗೆಸಿದಾಗ ದೊಡ್ಡದಾಗುವುದಿಲ್ಲ. ಯಾವುದೇ ಸಮಸ್ಯೆ ಇದ್ರೂ ನೀವು ಅದರ ಕಡೆ ಗಮನ ಕೊಡದೇ ಇದ್ದು ಅವರು ಆ ಮಾತ್ರೆಗಳನ್ನು ನುಂಗ್ತಾ ಇಲ್ಲ, ಸಣ್ಣ ಪುಟ್ಟ ಸಮಸ್ಯೆ ಇರುತ್ತೆ, ಅದು ದೊಡ್ಡದಾಗ್ತಕ್ಕಂಥ ಸಂಭವಗಳು ಕೂಡ ಈ ಮಾಸದಲ್ಲಿ ಬರೋದ್ರಿಂದ ಸ್ವಲ್ಪ ಅದರ ಕಡೆ ಗಮನವನ್ನು ಕೊಡಬೇಕು. ಅಂದರೆ ಹೆಂಡತಿಯ ಆರೋಗ್ಯ ಕಡೆ ಸ್ವಲ್ಪ ನೀವು ನಿಮ್ಮ ಜೀವನ ಸಂಗಾತಿಯ ಕಡೆ ಗಮನವನ್ನು ಕೊಟ್ಟರೆ ತುಂಬ ಒಳ್ಳೆಯದು. ಗೃಹದಲ್ಲಿ ಅಶಾಂತಿಯ ವಾತಾವರಣ ನಿರ್ಮಾಣ ಆಗಬಹುದು. ಅಥವಾ ಮನೆಯಲ್ಲಿ ನಿಮ್ಮದಲ್ಲದೆ ಇದ್ರೂ ಬೇರೆಯವರು ಜಗಳ ಆಡಿ ನಿಮ್ಮ ಮನೆಯಲ್ಲಿ ಒಂದಷ್ಟು ಮಾನಸಿಕವಾಗಿ ಒತ್ತಡ ಅಂತಕ್ಕಂಥದ್ದು ಕೂಡ ನಿಮಗೆ ಈ ಮಾಸದಲ್ಲಿ ನಿರ್ಮಾಣ ಆಗಬಹುದು. ಈ ಮಾಸದಲ್ಲಿ ಸ್ತ್ರೀಯರು ಕೂಡ ಶತ್ರುಗಳಾಗಿ ಕಾಡ್ತಕ್ಕಂಥ ಸಂಭವಗಳು ಕೂಡ ಇರುವಂಥದ್ದು. ಹೆಣ್ಣು ಮಕ್ಕಳಿಂದ ಒಂದಷ್ಟು ತೊಂದರೆಗಳನ್ನು ಈ ಮಾಸದಲ್ಲಿ ಧನಸ್ಸು ರಾಶಿಯವರು ಎದುರಿಸತಕ್ಕಂಥ ಸಂಭವಗಳು ಬರುತ್ತೆ. ಹಾಗೆ ನಿಮ್ಮ ವರ್ತನೆಯಿಂದಾಗಿ ನಿಮ್ಮ ಮನೆಯವರು ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್, ಫಸ್ಟ್ ಸರ್ಕಲ್ ಅಂತ ಏನು ಹೇಳ್ತೀವಲ್ಲ, ಅವರಿಗೆ ಒಂದು ಸ್ವಲ್ಪ ಬೇಸರ ತರಿಸಬಹುದು. ನಿಮ್ಮ ನಿಮ್ಮ ಮಾತು ಅಥವಾ ನಿಮ್ಮ ವ್ಯವಹಾರಿಕ ನಡೆನುಡಿ ಏನಿರುತ್ತಲ್ಲ, ಇದರಿಂದಾಗಿ ಸ್ವಲ್ಪ ಅವರಿಗೆ ನಿಮ್ಮ ವರ್ತನೆಗಳಿಂದ ಸ್ವಲ್ಪ ಬೇಜಾರಾಗತಕ್ಕಂಥ ಸಂಭವಗಳು ಕೂಡ ಇರತಕ್ಕಂಥದ್ದು, ಅನಾನುಕೂಲ ಆಗ್ತಕ್ಕಂಥ ಸಂಭವಗಳು ಕೂಡ ಇರುವಂಥದ್ದು. ಹಾಗೆ ಹಣ ಪಡಿಬೇಕು ಅಂತ ಹೇಳಿ ಒಂದಷ್ಟು ನಿಮಗೆ ಯಾರಾದರೂ ಮೋಸ ಮಾಡಬೇಕು, ಹಣ ತಗೋಬೇಕು ನಿಮ್ಮ ಕೈಯಿಂದ ಅಂತ ಹೇಳಿ ಒಂದಷ್ಟು ಸುಳ್ಳುಗಳನ್ನು ಹೇಳಿ ನಿಮ್ಮ ಕೈಯಿಂದ ದುಡ್ಡು ಈಸ್ಕೊಂಡು ಆಮೇಲೆ ಆಗಲ್ಲ ಅಂತ ಹೇಳಿ ನಿಮಗೆ ಮೋಸ ಮಾಡ್ತಕ್ಕಂಥ ಸಂಭವಗಳಿರುತ್ತೆ. ಹಾಗಾಗಿ ಧನಸ್ಸು ರಾಶಿಯವರು ಈ ಮಾಸದಲ್ಲಿ ಯಾರಿಗೂ ಕೂಡ ಸಾಲವನ್ನು ಕೊಡೋದಕ್ಕೆ ಹೋಗಬೇಡಿ, ಅದು ಹಿಂದಿರುಗಿ ಬರೋದಿಲ್ಲ ಅಂತ ಈಗಲೇ ಹೇಳ್ತಾ ಇದ್ದೇನೆ. ಹಾಗೆ ಮಹಾಲಕ್ಷ್ಮಿಯ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿಸುವುದರಿಂದ ಈ ಒಂದು ಸಮಸ್ಯೆ ಆಲ್ರೆಡಿ ದುಡ್ಡು ಕೊಟ್ಟಿದ್ದರೆ ಈ ಒಂದು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡೋದ್ರಿಂದ ಆ ದುಡ್ಡು ವಾಪಸ್ ಬರ್ತಕ್ಕಂಥ ಸಂಭವಗಳು ಕೂಡ ಇರುವಂಥದ್ದು. ಹಾಗೆ ಮನೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರನ್ನು ಕೂಡ ಗೌರವದಿಂದ ಈ ಮಾಸದಲ್ಲಿ ಕಾಣಿ. ಹಾಗಾಗಿ ಈ ರೀತಿ ಗೌರವದಿಂದ ಕಂಡು ಪ್ರೀತಿಯಿಂದ ಕಂಡಾಗ ನಿಮಗೆ ಒಂದಷ್ಟು ಅದು ರಿಟರ್ನ್ ಬರುತ್ತೆ. ನಾವೇನು ಕೊಡ್ತೀವಲ್ಲ ಅದು ರಿಟರ್ನ್ ಬರುತ್ತೆ. ನೀವು ಅವರು ಗೌರವ ಕೊಟ್ಟಾಗ ಅವರು ಕೂಡ ನಿಮಗೆ ಗೌರವ ಕೊಟ್ಟು ನಿಮಗೆ ಒಂದು ಮನೆಯಲ್ಲಿ ಒಂದು ಸ್ವಲ್ಪ ಸುಖ, ಶಾಂತಿ, ನೆಮ್ಮದಿ ಅಂತಕ್ಕಂಥದ್ದು ಕೂಡ ಪ್ರಾಪ್ತಿಯಾಗ್ತಕ್ಕಂಥ ಸಂಭವ ಇರುತ್ತೆ. ಹಾಗೆ ರಾಜಕಾರಣಿಗಳಿಗೆ, ಸರ್ಕಾರಿ ನೌಕರಿಯಲ್ಲಿ ಇರುವಂಥವರಿಗೆ ಈ ಮಾಸದಲ್ಲಿ ಉತ್ತಮವಾಗಿರುವುದಿಲ್ಲ. ಅಂದರೆ ಸ್ವಲ್ಪ ಅಡೆತಡೆಗಳು ಈ ಮಾಸದಲ್ಲಿ ಖಂಡಿತವಾಗ್ಲೂ ಕೂಡ ನಿರ್ಮಾಣ ಆಗ್ತಕ್ಕಂಥ ಸಂಭವಗಳು ಇರುವಂಥದ್ದು.
ನೀವು ಎಷ್ಟು ಶ್ರಮ ಪಡ್ತೀರಲ್ಲ ಅಷ್ಟು ಲಾಭ ಈ ಮಾಸದಲ್ಲಿ ಖಂಡಿತವಾಗ್ಲೂ ಧನಸ್ಸು ರಾಶಿಯವರಿಗೆ ಆಗುತ್ತೆ. ಇದರ ಜೊತೆಗೆ ಒಂದಷ್ಟು ಮುದ್ರಕರು, ಪ್ರಕಾಶಕರು, ಪುಸ್ತಕರು ಮತ್ತು ಈ ರೀತಿ ಬಿಸ್ನೆಸ್ ಮಾಡುವಂಥವರು ಅಥವಾ ಸಿನಿಮಾ ನಟರು, ನಟಿಯರು, ಕಲಾವಿದರು ಎಲ್ಲರಿಗೂ ಕೂಡ ವಿಶೇಷವಾಗಿ ಉತ್ತಮವಾದಂಥ ಮಾಸ ಅಂತ ಹೇಳಬಹುದು. ಹಾಗೆ ಇಂಜಿನಿಯರಿಂಗ್, ಔಷಧಿ ಮತ್ತು ಅಥವಾ ಡಾಕ್ಟರ್ ಎಲ್ಲರಿಗೂ ಕೂಡ ಈ ಮಾಸದಲ್ಲಿ ಉತ್ತಮವಾಗಿರುತ್ತೆ. ಪೆಟ್ರೋಲ್, ಎಣ್ಣೆ, ಕಬ್ಬಿಣ ವ್ಯಾಪಾರಿಗಳಿಗೆ, ಕಾರ್ಮಿಕರಿಗೆ ಈ ಮಾಸದಲ್ಲಿ ಸ್ವಲ್ಪ ನಷ್ಟ ಅಥವಾ ತುಂಬಲಾರದ ನಷ್ಟ ಅಂತ ಹೇಳ್ತೀವಲ್ಲ, ಆ ಥರದ ನಷ್ಟಗಳು ಕೂಡ ಆಗುವಂಥ ಸಂಭವಗಳಿರುತ್ತೆ. ಹಾಗೆ ಈ ಮಾಸದಲ್ಲಿ ಶನೇಶ್ವರ ಸ್ವಾಮಿಯ ಸ್ತೋತ್ರವನ್ನು ಪ್ರತಿನಿತ್ಯ ನೀವು ಹೇಳೋದ್ರಿಂದ ಖಂಡಿತವಾಗಲೂ ಕೂಡ ಲಾಭ ಆಗುತ್ತೆ. ಸಿಂಪಲ್ ಆಗಿರುವಂಥ ಮಂತ್ರ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೀಶ್ವರಂ ಅಥವಾ ಓಂ ಪ್ರಾಂ ಪ್ರೀಂ ಪ್ರೋಂ ಸಹ ಶನೀಶ್ವರಾಯ ನಮಃ. ಈ ಮಂತ್ರಗಳನ್ನು ಪ್ರತಿನಿತ್ಯ 24 ಸಾರಿ ಆದರೂ ಒಂದು ಮಂತ್ರವನ್ನು 24 ಸರಿ ಹೇಳಿದಾಗ ಇದರಿಂದಾಗಿ ನಿಮಗೆ ಬರಬಹುದಾದಂಥ ಕಷ್ಟಗಳು ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಯಾಕಂದರೆ ಧನಸ್ಸು ರಾಶಿಯವರಿಗೆ ಯಾವಾಗಲೂ ಕೂಡ ದೃಷ್ಟಿ ದೋಷ ಅಂತಕ್ಕಂಥದ್ದು, ನರದೃಷ್ಟಿ ಅಂತಕ್ಕಂಥದ್ದು ಕೂಡ ಜಾಸ್ತಿಯಾಗಿ ಕಾಡ್ತಾ ಇರುತ್ತೆ. ಈ ನರದೃಷ್ಟಿ ಕಾಣಬಾರದು, ಕಾಡಬಾರದು ಅಂದರೆ ನೀವು ವಿಶೇಷವಾಗಿ ತಡೆಗಳನ್ನು ಒಡೆಸಿಕೊಂಡು ಬನ್ನಿ. ಇಲ್ಲ ಅಂತಂದರೆ ಈ ಒಂದು ನರದೃಷ್ಟಿ ಅಂದಾಗ ಕರಂಗಾಳಿ ಮಾಲೆ ಬಗ್ಗೆ ನಿಮಗೆ ಹೇಳಲೇಬೇಕು. ಸಾಕಷ್ಟು ಜನ ಕರಂಗಾಳಿ ಮಾಲೆಯನ್ನು ಹಾಕೊಳ್ತಾ ಇರೋದನ್ನು ನೀವು ನೋಡ್ತಾ ಇದ್ದೀರಿ. ಕರಂಗಾಳಿ ಮಾಲೆಯನ್ನು ಧರಿಸುವುದರಿಂದ ನಿಮ್ಮ ಮೇಲೆ ಆಗತಕ್ಕಂಥ ನರದೃಷ್ಟಿ, ನರದೋಷಗಳು, ಜನರು ನಿಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಕೆಟ್ಟ ದೃಷ್ಟಿಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ನೀವು ಯಾವುದೇ ಕೆಲಸ ಮಾಡ್ತಾ ಇದ್ರೂ ಕೂಡ ಅತ್ಯಂತ ಎತ್ತರದಕ್ಕೆ ಇರೋದಕ್ಕೆ ಕೂಡ ನಿಮಗೆ ಸಹಾಯವಾಗುತ್ತೆ. ಹಾಗೆ ವಿಶೇಷವಾಗಿರ್ತಕ್ಕಂಥದ್ದು ಧನಸ್ಸು ರಾಶಿ ಹೇಳಿರ್ತಕ್ಕಂತಹ ಬ್ರೇಸ್ಲೈಟ್ಗಳು, ವಿಶೇಷವಾದ ಬ್ರೇಸ್ಲೆಟ್ಗಳನ್ನು ನೀವು ಕೈಗೆ ಧಾರಣೆ ಮಾಡಿಕೊಳ್ಳೋದ್ರಿಂದ ಬೆಳ್ಳಿಯಲ್ಲಿ ಧಾರಣೆ ಮಾಡಿ ಖಂಡಿತವಾಗ್ಲೂ ಕೂಡ ನಿಮಗೆ ಒಂದಷ್ಟು ಲಾಭಗಳು ಕೂಡ ಆಗುತ್ತೆ. ಬೆಳ್ಳಿ ಉಂಗುರ ಅಥವಾ ಬೆಳ್ಳಿ ಬ್ರೇಸ್ಲೈಟ್, ಕತ್ತಿಗೆ ಬೆಳ್ಳಿ ಚೈನನ್ನು ಹಾಕೋದ್ರಿಂದ ತುಂಬಾ ಅಭಿವೃದ್ಧಿ ಕೂಡ ಆಗುತ್ತೆ. ದೈವ ಬಲ ಅಂತಕ್ಕಂಥದ್ದು ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ. ಕೆಲಸಕ್ಕೆ ಹೋಗಬೇಕಾದ್ರೆ ಓಂ ಅಂ ಹನುಮತೇ ನಮಃ ಅಂತ ಹೇಳಿಕೊಂಡು ಹೋಗಿ ಖಂಡಿತವಾಗ್ಲೂ ಕೂಡ ಶುಭವಾಗುತ್ತೆ. ಧನಸ್ಸು ರಾಶಿಯವರು ಮನಸ್ಸಿನಲ್ಲಿ ಇರ್ತಕ್ಕಂಥ ಆಸೆ ಆಕಾಂಕ್ಷೆಗಳೆಲ್ಲವೂ ಕೂಡ ಭಗವಂತ ಈಡೇರಿಸಲಿ ಅಂತ ಹೇಳಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ನಾನು ಕೂಡ ಎಲ್ಲ ರಾಶಿಗೂ ಒಳ್ಳೆಯದಾಗಲಿ ಮತ್ತು ಧನಸ್ಸು ರಾಶಿಯವರಿಗೂ ಕೂಡ ತುಂಬ ಒಳ್ಳೆಯದಾಗಲಿ ಅಂತ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ನೋಡಿದ್ರಲ್ಲ ಆಗಸ್ಟ್ ಮಾಸದಲ್ಲಿ ಯಾವ ರೀತಿ ಇದೆ ಧನಸ್ಸು ರಾಶಿಯವರಿಗೆ ಶುಭ ಫಲಗಳು ಅಶುಭ ಫಲಗಳು ಅನ್ನೋದನ್ನು ಪೂರ್ತಿಯಾಗಿ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇನೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ಸಂಪೂರ್ಣವಾಗಿ ವಾಚ್ ಮಾಡಿ ನಿಮಗೆಲ್ಲ ತಿಳಿಯುತ್ತೆ. ಹೊಸದಾಗಿ ನೋಡೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ, ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ.
ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳಿ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಓಕೆ, ಬಾಯ್, ಟೇಕ್ ಕೇರ್ ಅಂತ ಹೇಳಿ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. Okay, bye friends, bye all.